ಅಧ್ಯಕ್ಷರಾದಂಥ ಭುವನೇಶ್ ಪಚ್ಚನಡ್ಕ, ಹಾಗೆಯೇ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಪ್ರಭಾಕರ ಪ್ರಭು, ಹಾಗೆಯೇ ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನ ಸೇವಾ ಟ್ರಸ್ಟ್ ಆಡಳಿತ ಸಮಿತಿ ಅಧ್ಯಕ್ಷರಾದಂಥ ಹರೀಶ್ ಪೂಜಾರಿ ಕುಪ್ಪೆಟ್ಟು, ಹಾಗೆಯೇ ಪ್ರತಿಷ್ಠಾ ಮಹೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ರತ್ನಾಕರ ಮದಂಗೋಡಿ ಇವರ ಉಪಸ್ಥಿತಿಯನ್ನು ಗೌರವಿಸ್ತಾ, ದಕ್ಷಿಣ ಕನ್ನಡ ಮತ್ತು ಉಡುಪಿ, ಕಾಸರಗೋಡು ಈ ಮೂರು ಜಿಲ್ಲೆಗಳಲ್ಲಿ ಅತ್ಯಂತ ವಿಸ್ತಾರಗೊಂಡು ಆರಾಧನೆಯನ್ನ ಪಡೆಯುವಂತಹ, ಜಾತಿ ಭೇದ ತರಭೇದವಿಲ್ಲದೆ ಆರಾಧನೆ ಪಡೆಯುವಂತಹ ಪಂಜುರ್ಲಿ, ಕಲ್ಲುಟ್ಟಿ ಹಾಗೂ ಹಿರಿಯಜ್ಜ ಈ ಮೂರು ಶಕ್ತಿಗಳನ್ನ ಒಂದೇ ಶಕ್ತಿಗಳನ್ನಾಗಿ ಕುಪ್ಪೆಟ್ಟು ಸತ್ಯಗಳು ಅನ್ನುವಂಥ ಆರಾಧನೆಯಲ್ಲಿ ಸುಮಾರು 3,500ಕ್ಕಿಂತಲೂ ಅಧಿಕ ಮನೆಗಳಲ್ಲಿ ಈ ಒಂದು ದೈವವನ್ನ ಆರಾಧನೆ ಮಾಡುವಂಥದ್ದು ವಿಶೇಷ. ನಮ್ಮೆಲ್ಲರಿಗೂ ಗೊತ್ತಿದೆ, ಅಳಿಯ ಕಟ್ಟು ಪ್ರಧಾನವಾಗಿರ್ತಕ್ಕಂಥ ಈ ತುಳುನಾಡಿನಲ್ಲಿ ಕಲ್ಲುಟ್ಟಿ, ಪಂಜುರ್ಲಿ, ಗುಳಿಗ ಇದು ಕುಟುಂಬದ ಒಂದು ಆರಾಧನೆಯನ್ನ ಪಡೆಯುವಂತ ದೈವಗಳು. ಅದನ್ನ ಬಿಟ್ಟರೆ ಅಧಿಕ ಸಂಖ್ಯೆಯಲ್ಲಿ ಅಧಿಕ ಭಕ್ತರನ್ನ ಒಳಗೊಂಡು ಅಧಿಕ ಮನೆಯಲ್ಲಿ ಆರಾಧನೆ ನಡೆಯುವಂತಹ ಒಂದು ದೈವಗಳಿದ್ರೆ ಅದು ಕುಪ್ಪೆಟ್ಟು ಪಂಜುರ್ಲಿ, ಕಲ್ಲುಟ್ಟಿ ಮತ್ತು ಹಿರಿಯಜ್ಜ. ಇದರ ಮೂಲ ಸ್ಥಾನವಾಗಿ ಬಂಟ್ವಾಳ ತಾಲೂಕಿನ ಕರ್ಪೆ ಗ್ರಾಮದ ಸಿದ್ದಕಟ್ಟೆಯ ಕುಪ್ಪೆಟ್ಟು ಬರ್ಕೆ. ಈ ಹೆಸರೇ ಇದೆ ಕುಪ್ಪೆಟ್ಟು ಬರ್ಕೆ ಅಂತ ಹೇಳಿ. ಕುಪ್ಪೆಟ್ಟು ಬರ್ಕೆ ಹೆಸರನ್ನು ಇಟ್ಟುಕೊಂಡು ಆ ದೈವಗಳು ತನ್ನ ಪ್ರಸರಣೆಯಲ್ಲಿ ಅಲ್ಲಿಯ ಮಹತ್ವವನ್ನ ಸಾರಿ ಹೇಳ್ತದೆ. ಅಲ್ಲಿ ವಿಶೇಷವಾಗಿ ನಾವು ನೋಡಬೇಕಾದಂತ ಸಂಗತಿ ಏನು ಅಂತ ಹೇಳಿದ್ರೆ, ಹಿರಿಯಜ್ಜ ಅನ್ನುವಂತ ಆರಾಧನೆ ಇದೆ. ಅದಕ್ಕೆ ಒಂದು ವಿಶೇಷವಾದಂತ ಆರಾಧನಾ ಪದ್ಧತಿ ಇದೆ. ಇದಕ್ಕೆ ವೈದ್ಯ ಕುಲದ ಪೂಜಾರಿಗಳೇ ಕಲಶವನ್ನ ಹಾಕಬೇಕು ಅಂತ ಒಂದು ಕಟ್ಟುಕಟ್ಟಳೆ ಇದೆ. ಅದು ಆ ಕಾಲದಿಂದ ಈ ಕಾಲದವರೆಗೆ ನಡೆಯುತ್ತಾ ಬಂದಿರತಕ್ಕಂಥದ್ದು. ಇದರಲ್ಲಿ ಒಂಜಿ ಹೋಮ ಮೂಜಿ ನೇಮ ಅನ್ನುವಂತ ವಿಶೇಷವಾದ ಕಟ್ಟುಕಟ್ಟಳೆ. ಇದು ಏನು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಐದಾರು ದೈವಗಳಿದ್ರೆ ನಾವು ನೇಮ ಅಥವಾ ಕೋಲ ನಡೆಯುವ ಸಂದರ್ಭದಲ್ಲಿ ಐದು ದೈವಗಳಿದ್ರೆ ಐದು ದೈವಕ್ಕೂ ಹೋಮ ಮಾಡುವಂತ ಒಂದು ಪದ್ಧತಿ ಇದೆ. ಆದ್ರೆ ಇದಕ್ಕಾಗಲ್ಲ, ಒಂದು ಹೋಮ ಮಾಡಿ ಮೂರಕ್ಕೂ ನೇಮ ಕೊಡುವಂತ ವಿಶೇಷವಾದಂತ ಸಂಪ್ರದಾಯ. ಹಾಗೇನೆ ಒಂದೇ ಮನೆ ಮಂಚವನಲ್ಲಿ ಮೂರು ದೈವಗಳನ್ನ ಆರಾಧಿಸುವಂತಹ ವಿಶೇಷ ಪದ್ಧತಿ ಈ ದೈವಗಳಿಗಿದೆ. ಹಾಗಾಗಿ ಈ ಮೂಲಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು. ಇದಕ್ಕೆ ಕುಟುಂಬಸ್ಥರು ಮತ್ತು ಸಂಸಾರದವರು, ಆ ಭಾಗದವರು ಜೀರ್ಣೋದ್ಧಾರ ಮಾಡಬೇಕು ಅನ್ನೋ ಹೊರಟಾಗ ದೈವದ ಒಂದು ಅಪ್ಪಣೆ ಇತ್ತು. ಅಂದ್ರೆ ಯಾವ ಕಡೆಯಲ್ಲಿ ಆ ದೈವಗಳನ್ನ ಆರಾಧಿಸ್ತಾರೋ ಅವರೆಲ್ಲರನ್ನೂ ಕೂಡ ಒಂದು ಬಾರಿ ಆದ್ರೂ ನನ್ನ ಈ ಮೂಲ ಕ್ಷೇತ್ರಕ್ಕೆ ಕರೆಸಿಕೊಳ್ಬೇಕು ಅನ್ನುವಂಥ ದೈವದ ನುಡಿಯಾಗಿತ್ತು. ಆ ಪ್ರಕಾರವಾಗಿ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಸುಮಾರು 10,000 ಆಮಂತ್ರಣ ಪತ್ರಿಕೆ ಈಗಾಗಲೇ ನಾವು ಮೂರು ಜಿಲ್ಲೆಗಳಿಗೆ ನೀಡಿದ್ದೇವೆ.
ಸುಮಾರು 1.5 ಕೋಟಿಗಿಂತಲೂ ಅಧಿಕ ವೆಚ್ಚದಲ್ಲಿ ಸುಂದರವಾಗಿರ್ತಕ್ಕಂಥ, ಹಾಗೇನೆ ಮೂಲ ಆರಾಧನೆಗೆ ಎಲ್ಲಿಯೂ ಕೊರತೆ ಆಗದ ರೀತಿಯಲ್ಲಿ ಈ ಕುಪ್ಪೆಟ್ಟು ಬರ್ಕೆ ಒಂದು ಕಾಲದಲ್ಲಿ ಸುತ್ತು ಮನೆಯಾಗಿತ್ತು. ತದನಂತರ ಮುಳಿ ಹುಳ್ಳಿನ ಅದು ಅಗ್ನಿಗೆ ಆಹುತಿಯಾಗಿ ಬಳಿಕ ಬೇರೆ ರೀತಿಯಲ್ಲಿ ಪದೊಳಿ ಆರಾಧನೆಯಲ್ಲಿ ಆರಾಧನೆ ಆಗ್ತಾ ಇತ್ತು. ಈಗ ಮತ್ತೊಮ್ಮೆ ಆ ಇತಿಹಾಸವನ್ನ ಮರುಕಳಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಸಮಾನ ಮನಸ್ಕರು, ಆರಾಧಕರು, ಎಲ್ಲ ಕುಟುಂಬಸ್ಥರು, ಸಂಸಾರದವರು ಒಂದು ಯೋಚನೆ ಮಾಡಿ ಎಲ್ ಆಕಾರದಲ್ಲಿ ಆ ಬರ್ಕೆಯನ್ನ ಅತ್ಯಂತ ಸುಂದರವಾಗಿ ನಿರ್ಮಿಸಲಾಗಿದೆ. ಒಂದಷ್ಟು ಜನಗಳ ಸಹಕಾರ, ಸ್ವ ಆಸಕ್ತಿಯಿಂದ ದೇಣಿಗೆಯನ್ನ ನೀಡಿದ್ದಾರೆ. ಅಲ್ಲದೆ ವಸ್ತು ರೂಪದಲ್ಲಿ ಕೂಡ ಹಲವಾರು ಮಂದಿ ಭಕ್ತರು ಇದಕ್ಕೆ ಸಹಕಾರವನ್ನ ನೀಡಿದ್ದಾರೆ, ನೀಡ್ತಲೂ ಇದ್ದಾರೆ. ವಿಶೇಷವಾಗಿ ಇದರ ಭಕ್ತರು ತುಂಬಾ ಜನ ಇದ್ದಾರೆ. ಆದ್ರೆ ನಮಗೆ ಎಲ್ಲರನ್ನೂ ಆದಿತ್ಯವಾರ 3 ಗಂಟೆಗೆ ಸರಿಯಾಗಿ ಸಂಗಬೆಟ್ಟು ಶ್ರೀ ವೀರಭದ್ರ ಮಹಮ್ಮಾಯಿ ದೇವಸ್ಥಾನದಲ್ಲಿ ಹಸಿರುವಾಣಿ ಹೊರೆಕಾಣಿಕೆ ಭಜನಾ ತಂಡಗಳ ಜೊತೆಗೆ ಅತ್ಯಂತ ಸುಂದರವಾಗಿ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಹೊರೆಕಾಣಿಕೆ ಬರವಣಿಗೆಯಲ್ಲಿಯೂ ಕೂಡ 3 ಜಿಲ್ಲೆಗಳಿಂದ ಬರುವಂತ ನಿರೀಕ್ಷೆ ಇದೆ. ಹಾಗೇನೆ ಬರುವವರನ್ನು ಅತ್ಯಂತ ಪ್ರೀತಿಯಿಂದ ಆಮಂತ್ರಿಸ್ತಾ ಇದ್ದೇವೆ. ಆ ನಂತರದಲ್ಲಿ 18ರಿಂದ 22ರವರೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಇದರ ಆಲಯದ ಪ್ರತಿಷ್ಠಾಪನೆ ಇದೊಂದು ವಿನೂತನ ರೀತಿಯಲ್ಲಿ ಆಗುತ್ತೆ. ತುಳುನಾಡಿನ ದೈವಾರಾಧನೆಯ ಕಟ್ಟುಪಾಡುಗಳಲ್ಲಿ ಯಾವ ರೀತಿ ದೈವಗಳ ಪ್ರತಿಷ್ಠೆ ಆಗ್ತಾ ಇತ್ತು, ಯಾವುದೇ ವೈದಿಕರ ನೇತೃತ್ವ ಇಲ್ಲದೆ ಕಲಶ ಪ್ರಧಾನವಾಗಿ ದೈವಗಳ ಪ್ರತಿಷ್ಠೆ ಆಗುತ್ತೆ. ಕೊಡಮಣಿತ್ತಾಯ, ರಕ್ತೇಶ್ವರಿ ಮತ್ತೆ ಮೈಸಂದಾಯ ಇದು ವೈದಿಕರ ನೇತೃತ್ವದಲ್ಲಿ ಆದ್ರೆ, ಇಲ್ಲಿ ಮೂಲ ಮನೆಯಲ್ಲಿ ಬರ್ಕೆ ಮನೆಯಲ್ಲಿರುವಂತಹ ದೈವಗಳನ್ನ ಆ ಚಾಕ್ರಿಯವರೇ ಪ್ರತಿಷ್ಠೆ ಮಾಡುವಂತಹ ಕ್ರಮ ಮೂಲದ ಪರಂಪರೆಯ ಜೊತೆಗೆ ನಡೀಲಿಕ್ಕಿದೆ. ಹಾಗಾಗಿ ಪ್ರತಿದಿನವೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮ, 2 ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಇಲ್ಲಿ. ಹಾಗೇನೆ ಪ್ರತಿನಿತ್ಯವೂ ಬಂದಂತಹ ಎಲ್ಲ ಭಗವದ್ ಭಕ್ತರಿಗೆ ಅನ್ನ ಪ್ರಸಾದವನ್ನ 2 ಹೊತ್ತು ಉಪಹಾರವನ್ನ, ಎಲ್ಲ ವ್ಯವಸ್ಥೆಗಳು ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದೆ. ಹಾಗಾಗಿ ಪ್ರತಿಷ್ಠಾ ಮಹೋತ್ಸವ ಮತ್ತು ನೇಮೋತ್ಸವ ನಮ್ಗೆ ನಿರೀಕ್ಷೆ ಇರುವಂತದ್ದು 19ನೇ ತಾರೀಕು, ಅದು ಪ್ರತಿಷ್ಠಾ ಮಹೋತ್ಸವದ ದಿನ, ಮತ್ತೆ 21ನೇ ತಾರೀಕು ಕುಪ್ಪೆಟ್ಟು ದೈವಗಳ ನೇಮೋತ್ಸವ. ಎಲ್ಲರೂ ಕೇಳುವಂತದ್ದು ಯಾವಾಗ ಕುಪ್ಪೆಟ್ಟು ದೈವಗಳ ನೇಮೋತ್ಸವ, ನಾವು ಆ ದಿನ ಬರ್ತೇವೆ ಅಂತ ಹೇಳಿ. ಹಾಗಾಗಿ ಬರುವವರಿಗೆ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಮೂಡಬಿದ್ರೆಯಿಂದ ಬರುವವರಿಗೆ, BC ರೋಡಿಂದ ಬರುವವರಿಗೆ 2-3 ದಾರಿಗಳ ವ್ಯವಸ್ಥೆಯನ್ನು ಕೂಡ ನಾವು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದೇವೆ. ಹಾಗಾಗಿ ಅಲ್ಲಿಯ ವ್ಯವಸ್ಥೆಗಳು ಹಾಗೇನೆ, ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರು, ಬಾರಿ ಹತ್ತಿರ ದಿವಸವನ್ನ ಇಟ್ಕೊಂಡ್ರಿ ಅಂತ. ಅವರಿಗೆ ನಾವು ಯಾವ ಕಾರಣಕ್ಕಂತ ಹೇಳಿದ್ರೆ, ಮಳೆಗಾಲ ಆರಂಭ ಆದ್ರೆ ಎಲ್ಲ ಅದು ಕೃಷಿ ಮಾಡುವಂತ ಭೂಮಿ, ಹಾಗಾಗಿ ನಮ್ಗೆ ಎಲ್ಲ ವ್ಯವಸ್ಥೆಗಳಿಗೆ ಕಷ್ಟ ಆಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಇರುವುದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ತಿಂಗಳಲ್ಲಿ ಮುಗಿಬೇಕು ಅನ್ನೋ ದೃಷ್ಟಿಯಿಂದ ನಿಗದಿ ಮಾಡಿದ್ದೇವೆ. ಹಾಗಾಗಿ ಯಾರಿಗೆಲ್ಲ ಆಮಂತ್ರಣ ಪತ್ರಿಕೆ ಸಿಗ್ಲಿಲ್ಲೋ ಅವರು ಇದೇ ವೈಯಕ್ತಿಕ ಆಮಂತ್ರಣ ಅಂತ ತಿಳಿದು ಆ ದೈವಗಳ ಕೃಪೆಗೆ ಪಾತ್ರರಾಗಬೇಕಾಗಿ ನಿಮ್ಮ ಮೂಲಕ ನಾವು ಅತ್ಯಂತ ಪ್ರೀತಿಯಿಂದ ಎಲ್ಲ ಸದ್ಭಕ್ತರನ್ನ, ಮೂರು ಜಿಲ್ಲೆಯ ಎಲ್ಲ ಸದ್ಭಕ್ತರಲ್ಲಿ ಅತ್ಯಂತ ಪ್ರೀತಿಯಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ವಿಶೇಷ.